ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಸೂಪರಾಗಿರೋ ಸಾಫ್ಟಾಗಿರೋ ಮಲ್ಲಿಗೆ ಇಡ್ಲಿಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಚಟ್ನಿ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಇದನ್ನೇ ಮಾಡಿದ್ದೆ ತಿಂಡಿಗೆ, ಹಾಗಾಗಿ ನಿಮಗೂ ತೋರಿಸ್ತಾ ಇದ್ದೀನಿ. ನೆನ್ನೆ ದಿವಸ ಇಡ್ಲಿಗೆ ನೆನೆ ಹಾಕಿದ್ದೆ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ್ ಅಥವಾ ಬೌಲು ಏನಾದರೂ ತೊಗೋಬೋದು. ಈ ಲೋಟದಲ್ಲಿ ಅರ್ಧದಷ್ಟು ಉದ್ದಿನ ಕಾಳನ್ನು ಹಾಕ್ತಾಯಿದ್ದೀನಿ. ನೀವು ಉದ್ದಿನ ಬೇಳೆನಾದರೂ ತೊಗೋಬೋದು ಸ್ನೇಹಿತರೆ. ನಾನು ದೋಸೆಗೆ ಇಡ್ಲಿಗೆ ಅಂತ ಉದ್ದಿನ ಕಾಳನ್ನೇ ತಂದಿರ್ತೀನಿ. ನೋಡಿರಿ, ಅರ್ಧ ಲೋಟದಷ್ಟು ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸಣ್ಣ ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡ್ಬಿಟ್ಟು ಆಮೇಲೆ ನೀರು ಹಾಕಿ ಇಡ್ತೀನಂತೆ. ಉದ್ದಿನ ಕಾಳು ಚೆನ್ನಾಗಿ ತೊಳಿಬೇಕು, ಒಂದೊಂದು ಸಲ ಧೂಳು ಎಲ್ಲ ಇರುತ್ತೆ, ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಈ ಥರ ಎರಡು ಸಲ ಉದ್ದಿನ ಕಾಳನ್ನು ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೆಂತ್ಯ ಹಾಕ್ರಿ, ಚೆನ್ನಾಗಿ ಬರುತ್ತೆ ಇಡ್ಲಿ. ಕಾಳುಗಳು ಮುಳುಗುವಷ್ಟು ನೀರನ್ನು ಹಾಕಿ ಇದನ್ನು ಮುಚ್ಚಿಟ್ಬಿಡೋಣ. ಇದು ನಾನು ನಿನ್ನೆ ಬೆಳಗ್ಗೆ 11 ಗಂಟೆಗೆ ನೆನೆ ಹಾಕಿದ್ದೆ ಇಡ್ಲಿಗೆ, ಸಂಜೆ ರುಬ್ಕೊಂಡೆ ಸ್ನೇಹಿತರೆ. ಈಗ ನೋಡಿರಿ, ಉದ್ದಿನಬೇಳೆ ನೆನೆ ಹಾಕಿದ್ದಾಯಿತು. ಈಗ ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ನೀವು ಇಡ್ಲಿ ಅಕ್ಕಿಯಲ್ಲೂ ಸಹ ಮಾಡ್ಬೋದು, ಇಡ್ಲಿ ರವೆದಲ್ಲೂ ಸಹ ಮಾಡ್ಬೋದು. ಈಗ ನಾನಿಲ್ಲಿ ರವೆ ತೊಗೊಂಡಿದ್ದೀನಿ, ಇಡ್ಲಿ ರವೆ. ಇದು 2.5 ಲೋಟದಷ್ಟು ಇಡ್ಲಿ ರವೆಯನ್ನು ತೊಗೊಂಡಿದ್ದೀನಿ. ಅರ್ಧ ಲೋಟದಷ್ಟು ಉದ್ದಿನಕಾಳು, 2.5 ಲೋಟದಷ್ಟು ಇಡ್ಲಿ ರವೆ. ನೋಡಿರಿ, 2.5 ಲೋಟ ಇತ್ತು ಕರೆಕ್ಟಾಗಿ, ಅದಿಷ್ಟು ಹಾಕಿಬಿಟ್ಟೆ. ಈಗ ಇದನ್ನು ಸಹ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಬೇಕು. ರವೆಯನ್ನು ಚೆನ್ನಾಗಿ ತೊಳೆಯೋದ್ರಿಂದ ಇಡ್ಲಿ ಬೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ರವೆ ತೊಳೆದಿಲ್ಲ ಅಂತಂದರೆ ಇಡ್ಲಿ ಅಷ್ಟೊಂದು ಬೆಳ್ಳಗೆ ಕಾಣಿಸೋದಿಲ್ಲ. ಹಾಗಾಗಿ ರವೆ ಚೆನ್ನಾಗಿ ತೊಳ್ಕೊಬೇಕು. ಇಲ್ಲಿ ನಾನೊಂದೆರಡು ಸಲ ತೊಳೆದ್ಬಿಟ್ಟು ನೀರೆಲ್ಲ ತೆಗೆದು ಬೇರೆ ಸ್ವಚ್ಛ ನೀರನ್ನು ಹಾಕಿ ಇಡ್ತಾಯಿದ್ದೀನಿ. ಇದು ಅಷ್ಟೇ ಸ್ನೇಹಿತರೆ, ರವೆ ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ರವೆ ಚೆನ್ನಾಗಿ ನೆನಿಬೇಕು, ಇಡ್ಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎರಡೂ ಮುಚ್ಚಿ ಇಟ್ಬಿಡ್ತೀನಿ. ಬೆಳಗ್ಗೆ 11 ಗಂಟೆಗೆ ನೆನೆ ಹಾಕಿದ್ರೆ ನಾನು ಸಂಜೆ ರುಬ್ತೀನಿ. 6 ಗಂಟೆ ಅಷ್ಟೊತ್ತಿಗೆ ನೆಂದಿರುತ್ತೆ ಉದ್ದಿನಕಾಳು, ಸಂಜೆ ರುಬ್ತೀನಿ. ಈಗ ನೋಡಿರಿ, ಸಂಜೆ 5:30ಗೆ ಒಂದು ಮುಷ್ಟಿ ಆಗಷ್ಟು ಗಟ್ಟಿ ಅವಲಕ್ಕಿ, ಒಂದು ಮುಷ್ಟಿ ಅಷ್ಟೇ ತೊಗೋಬೇಕು, ಜಾಸ್ತಿ ಹಾಕಬಾರ್ದು. ಒಂದೇ ಮುಷ್ಟಿ ಆಗಷ್ಟು ಗಟ್ಟಿ ಅವಲಕ್ಕಿಯನ್ನು ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ನೀರನ್ನು ಹಾಕಿ ನೆನೆ ಹಾಕ್ತೀನಿ. ಒಂದು 10 ನಿಮಿಷ 15 ನಿಮಿಷ ನೆಂದರೆ ಸಾಕು. ನಾನಿಲ್ಲಿ 5:30 5:45ಗೆ ನೆನೆ ಹಾಕಿದ್ದೆ ಅವಲಕ್ಕಿನ. ಈಗ 6 ಗಂಟೆಗೆ ನಾನು ಇಡ್ಲಿಗೆ ರುಬ್ತಾಯಿದ್ದೀನಿ. ನೋಡಿರಿ, ಫಸ್ಟು ಉದ್ದಿನ ಕಾಳು ಮೆಂತ್ಯ ನೆನೆ ಹಾಕಿದ್ವಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಗ್ರೈಂಡರ್ ಇತ್ತು ಅಂದರೆ ಗ್ರೈಂಡರ್ಗೂ ಸಹ ಹಾಕೋಬೋದು. ನಾನು ಗ್ರೈಂಡರ್ಗೆ ಹಾಕೋಣ ಅಂದ್ಕೊಂಡೆ, ಸ್ವಲ್ಪ ಇತ್ತಲ್ಲ ಮಿಕ್ಸಿ ಮಾಡ್ಕೊಂಡು ಬರೋಣ ಅಂತ. ನೋಡಿರಿ, ಈಗ ನೆನೆಸಿರೋ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಈಗ ನೆನೆಸಿರೋ ನೀರಿನಲ್ಲೇ ರುಬ್ತಾಯಿದ್ದೀನಿ. ಉದ್ದಿನ ಕಾಳೆಲ್ಲ ನೆನೆ ಹಾಕಿದ್ವಲ್ಲ, ತೊಳೆದು ಚೆನ್ನಾಗಿ ಆ ನೀರಲ್ಲೇ ರುಬ್ತಾಯಿದ್ದೀನಿ. ನೋಡಿರಿ, ನುಣ್ಣಗೆ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಎಲ್ಲ ಉದ್ದಿನ ಕಾಳನ್ನು ರುಬ್ಕೊಂಡ್ಮೇಲೆ ಅದೇ ಜಾರ್ಗೇ ಇಡ್ಲಿ ರವೆಯನ್ನು ಸಹ ರುಬ್ಬಬೇಕು. ಒಂದು ಸಲ ಇಡ್ಲಿ ರವೆ ಹಾಕಿ ರುಬ್ಬೋದ್ರಿಂದ ತುಂಬ ನೈಸಾಗಿ ಬರುತ್ತೆ ಇಡ್ಲಿ ರವೆ. ಮತ್ತು ಇಡ್ಲಿನೂ ಸಹ ನಿಮಗೆ ಜುರಿ ಜುರಿಯಾಗಿ ಬರೋದಿಲ್ಲ. ಹಾಗೆ ರವೆಯನ್ನು ಹಿಂಡಿ ಹಾಕಿದ್ರೆ ನಮಗೆ ತುಂಬ ಜುರಿ ಜುರಿಯಾಗಿ ಇಡ್ಲಿ ಬರುತ್ತೆ. ಈ ಥರ ಮಾಡಿಕೊಂಡ್ರೆ ನೀವು ಇಡ್ಲಿ ಅಕ್ಕಿ ನೆನೆಸಿ ನಾವು ಇಡ್ಲಿ ಮಾಡಿದ್ರೆ ಎಷ್ಟು ಸಾಫ್ಟಾಗಿರುತ್ತೋ ಅದೇ ಥರ. ಹಾಗಾಗಿ ನಾನು ಒಂದು ಸಲ ಇಡ್ಲಿ ರವೆನೂ ಸಹ ರುಬ್ಕೊತೀನಿ ಪ್ರತಿ ಸಲ. ನೋಡಿರಿ, ಹೀಗೆ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕೈಯಿಂದ ಈ ಥರ ಕಲಿಸ್ಬೇಕು. ಕೈಯಿಂದ ಕಲಸೋದ್ರಿಂದ ಹಿಟ್ಟು ಚೆನ್ನಾಗಿ ಉದುಗಿ ಬರುತ್ತೆ. ಬೆಳಗ್ಗೆಗೆ ನೋಡಿರಿ ತುಂಬ ಚೆನ್ನಾಗಿ ಹಿಟ್ಟು ಉದುಗಿತ್ತು. ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಬೆಳಗ್ಗೆನೇ ಹಾಕಬೇಕು ಸ್ನೇಹಿತರೆ. ಯಾವಾಗ ಇಡ್ಲಿ ಮಾಡ್ಕೊತೀವೋ ಅವಾಗೇ ಉಪ್ಪು ಹಾಕಬೇಕು. ರಾತ್ರಿಯೇ ಉಪ್ಪು ಹಾಕಿ ಕಲಸಿಟ್ರೆ ಹುಳಿ ಬಂದುಬಿಡುತ್ತೆ ಹಿಟ್ಟು. ದೋಸೆಗಾಗಲಿ ಇಡ್ಲಿಗಾಗಲಿ ಯಾವತ್ತೂ ನಾವು ರಾತ್ರಿ ಹಾಕಬಾರ್ದು ಉಪ್ಪನ್ನ, ಬೆಳಗ್ಗೆ ಮಾಡ್ಕೊಳ್ಳೋವಾಗೇ ಉಪ್ಪನ್ನು ಹಾಕಬೇಕು. ಈಗ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇಡ್ಲಿ ಹಿಟ್ಟನ್ನು ಕಲಿಸ್ಕೊಂಡೆ. ಈಗ ಇಡ್ಲಿ ತಟ್ಟೆಗಳಿಗೆಲ್ಲ ಎಣ್ಣೆಯನ್ನು ಸವರ್ಕೊಂಡ್ಬಿಟ್ಟು ಇಡ್ಲಿಯನ್ನು ಹಾಕಿಬಿಡೋಣಂತೆ. ಈ ಥರ ಇಡ್ಲಿ ಮಾಡಿಕೊಡ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೀವು ರವೆ ಹಾಕಿ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಲ್ಲಿಗೆ ಇಡ್ಲಿನೇ ಬಾಯಲ್ಲಿ ಇಟ್ಟರೆ ಹಾಗೆ ಇಡ್ಲಿ ಕರಗಿ ಹೋಗ್ಬಿಡೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ತುಂಬ ಇಷ್ಟಪಟ್ಟರು. ಆಮೇಲೆ ಚಟ್ನಿ ಒಂದು ಡಿಫ್ರೆಂಟಾಗಿ ನಿಮಗೆ ತೋರಿಸ್ಕೊಡ್ತೀನಿ, ತುಂಬ ರುಚಿಯಾಗಿರುತ್ತೆ ಇಡ್ಲಿಗೆ. ನೀವು ಸಾಂಬಾರು ಸಹ ಮಾಡ್ಕೋಬೋದು. ನೋಡಿರಿ, ಹೀಗೆಲ್ಲ ತಟ್ಟೆಗಳಿಗೂ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಜೋಡಿಸ್ಕೋಬೇಕು. ಇಲ್ಲಿ 3 ಹೋಲಿರುತ್ತಲ್ಲ, ಅಲ್ಲಿಂದ ನೋಡಿದ್ರೆ ನಿಮಗೆ ಕೆಳಗಡೆ ಇಡ್ಲಿ ಕಾಣಿಸ್ಬೇಕು. ಹಾಗಿದ್ದರೆ ನಿಮಗೆ ಒಂದಕ್ಕೊಂದು ತಟ್ಟೆಗೆ ಅಂಟ್ಕೊಳ್ಳೋದಿಲ್ಲ ಕೆಳಗಡೆ ಇಡ್ಲಿಗಳು. ಹೀಗೇ ಇಟ್ಕೋಬೇಕು. ಈಗ ನಾನು ಕುಕ್ಕರಲ್ಲಿ ಇಡ್ತಾಯಿದ್ದೀನಿ. ಕೆಲವರು ಇಡ್ಲಿ ಪಾತ್ರೆನೇ ಇರುತ್ತೆ, ಅದರಲ್ಲೇ ಇಡ್ತಾರೆ. ನನ್ನ ಹತ್ರ ಇಡ್ಲಿ ಪಾತ್ರೆ ಇಲ್ಲ, ಕುಕ್ಕರಲ್ಲೇ ನಾನು ಮಾಡ್ಕೊಳ್ಳೋದು. ಇದರಲ್ಲಿ ಪ್ಲೇಟ್ ಹಾಕಿಬಿಟ್ಟು ನೀರೆಲ್ಲ ಚೆನ್ನಾಗಿ ಮರಳ್ತಾ ಇದೆ. ಈಗ ಕುಕ್ಕರ್ ಮುಚ್ಚಿಬಿಡ್ತೀನಿ. ಅಂದರೆ ಗ್ಯಾಸ್ಕೆಟ್ ಹಾಕಬಾರ್ದು, ವಿಷಲ್ ಹಾಕಬಾರ್ದು, ಹಾಗೆ ಸುಮ್ಮನೆ ಮುಚ್ಚಿಬಿಟ್ಟು ಈ ಮೇಲೆ ವಿಷಲ್ ಇಡ್ತೀವಲ್ವ, ಅಲ್ಲಿ ಒಂದು ಚಿಕ್ಕ ಲೋಟ ಈ ಥರ ಬೋರ್ಲಿಡಬೇಕು. ಈಗ ಒಂದು 10-15 ನಿಮಿಷ ಇಡ್ಲಿ ಆಗಲಿ, ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಂಡ್ಬಿಡೋಣ. ನಾನಿಲ್ಲಿ 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದು ಚಮಚ ಜೀರಿಗೆ, ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳು ಚೆನ್ನಾಗಿ ಹುರಿಬೇಕು. ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಹುರಿಬೇಕು.
ಇದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡು ಬಿಡೋಣ. ಕಾಯಿ ತುರಿ ಈ ಥರ ಹುರ್ಕೊಳ್ಳೋದ್ರಿಂದ ಒಂದು ಚಟ್ನಿ ಬೇಗ ಕೆಡೋದಿಲ್ಲ, ವಾಸನೆ ಬರೋದಿಲ್ಲ, ಇನ್ನೊಂದು ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಹುರಿದಾಯಿತು. ಇದಕ್ಕೆ ಹುರಿದಿರುವಂತಹ ಕಡಲೆ ಬೀಜವನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಚಟ್ನಿಗೆ ಅಂತ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ, ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ ಒಂಚೂರು, ಆಮೇಲೆ ಹುಣಸೆ ಹಣ್ಣು ಒಂದು ಸ್ವಲ್ಪ. ಇದಿಷ್ಟೂ ಹಾಕ್ಕೊಂಡು ಫಸ್ಟು ಒಂದು ರೌಂಡ್ ರುಬ್ಕೊಂಡು ಬರ್ತೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಳೋಣಂತೆ. ಚಟ್ನಿ ಗಟ್ಟಿ ಇರಬಾರ್ದು ಸ್ನೇಹಿತರೆ, ಇಡ್ಲಿಗೆ ಮಾತ್ರ ಸ್ವಲ್ಪ ನೀರಾಗೇ ಇದ್ದರೆ ಚೆನ್ನಾಗಿರುತ್ತೆ ಚಟ್ನಿ. ಗಟ್ಟಿ ಚಟ್ನಿನೂ ತಿನ್ಬೋದು, ಆದರೆ ನಮ್ಮ ಮನೇಲೆಲ್ಲ ನೀರಾಗೆ ಇಷ್ಟಪಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿರಿ. ಇದಕ್ಕೆ ಒಗ್ಗರಣೆ ಕೊಟ್ಕೊಂಬಿಡೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ತುಂಬ ರುಚಿಯಾಗಿತ್ತು, ಟ್ರೈ ಮಾಡಿರಿ ಸ್ನೇಹಿತರೆ. ಈಗ ನೋಡಿರಿ ಇಡ್ಲಿ ರೆಡಿಯಾಗಿದೆ. ಹೀಗೆ ನೋಡಿದ್ರೆ ಕೈಗೆ ಹತ್ತಬಾರ್ದು ನಮಗೆ, ಆವಾಗ ಇಡ್ಲಿ ಆಗಿದೆ ಅಂತ ಅರ್ಥ. ಈಗ ತೆಕ್ಕೊಂಡು ಬಿಡೋಣಂತೆ. ನೋಡಿರಿ, ಒಂಚೂರು ತಣ್ಣಗಾಗಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಇಡ್ಲಿ ಎದ್ಬಿಟ್ಟು, ಇಲ್ಲಾಂದರೆ ಹತ್ಕೊಳ್ಳುತ್ತೆ ಒಂದೊಂದು ಸಲ. ನೋಡಿರಿ ಎಷ್ಟು ಸಾಫ್ಟಾಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ತುಂಬ ಹಗುರ, ತುಂಬ ಸಾಫ್ಟಾಗಿ ಇಡ್ಲಿ ಆಗಿದೆ. ಮತ್ತು ಬೆಳಗಿನ ತಿಂಡಿಗೆ, ಆಮೇಲೆ ಡಬ್ಬಿ ತೊಗೊಂಡು ಹೋಗೋರಿಗೆ ಡಬ್ಬಿಗೂ ಹಾಕಿ ಕೊಡ್ಬೋದು ಇಡ್ಲಿ ಚಟ್ನಿ. ಇದೇ ಮೆಜರ್ಮೆಂಟಲ್ಲಿ ನೀವು ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಇವತ್ತಿನ ತಿಂಡಿ ಇಡ್ಲಿ ಚಟ್ನಿ ಹೇಗೆ ಅನ್ನಿಸ್ತು ಸ್ನೇಹಿತರೆ, ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.